ಹಾಯ್ ಗಾಯ್ಸ್, ನಮಸ್ತೆ, welcome back to my channel.
ಛೀ.
Actually ಇದು ನಿನ್ನೆ ವ್ಲಾಗ್. ನಿನ್ನೆ ಏನೆಲ್ಲ ಮಾಡ್ದ ನೋಡ್ಕೊಂಬರೋಣ ಒಂದ್ಸಲ ಬನ್ನಿ. ಇವನಿಗೆ ಊಟ ಮಾಡಿಸ್ಬೇಕು ಅಂದರೆ ನನ್ನ ಕೈಗೆ ಇಂಥದ್ದೆಲ್ಲ ಕೊಟ್ಟು ಆಟ ಆಡಿಸ್ಕೊಂಡು ಊಟ ಮಾಡಿಸ್ಬೇಕು.
ಏನದು?
ಸುಮ್ಮನೆ ಅಂತೂ ಕುತ್ಕೊಂಡು ತಿನ್ನೋ ಮಗ ಅಲ್ವೇ ಅಲ್ಲ ಇವನು.
ತಂದ್ಕೊಡು ಪಾಪ, ಕೊಡಿ ನನಗೆ ಕೊಡು,
ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಏನಾದರೂ ಈ ಥರ ಹುಡುಕ್ತಾ ಇರ್ತಾನೆ.
ಕೊಡು. ತಗೋ,
ಅವನ ಆಟ ಸಾಮಾನೆಲ್ಲ ಬರೀ ಇಂಥವೇ. ಆಟ ಸಾಮಾನು ಏನು ಕೊಟ್ಟರು ಅವ್ನು ಮುಟ್ಟಲ್ಲ.
ಬಿಸಾಕು
ಬರೀ ಈ ಥರ ಸಣ್ಣ ಪುಟ್ಟ ವೇಸ್ಟ್ ಐಟಮ್ ಇಟ್ಕೊಂಡೇ ಅವನು ಆಟ ಆಡೋದಿದು.
ಬಿಸಾಕು ಬಿಸಾಕು, ಎಲ್ಲ ಬಿಸಾಕು. ಚಿಚ್ಚಿ ಕೊಡ್ತೀನಿ ನಾನು,
ಏನು ಕೊಟ್ಟರು ತೆಗೆದು ತೆಗೆದು ಬಿಸಾಕ್ತಿರ್ತಾನೆ. ಹೊಟ್ಟೆ ತುಂಬಿದ್ರೆ ನೋಡಿ ಈ ಥರ ಆರಾಮಾಗಿ ಆಟ ಆಡ್ತಾ ಇರ್ತಾನೆ.
ತಗೋಬಾ,
ಬಾಲಲ್ಲಿ ಹೋಗಿದೆ,
ಬಾಲ್ ತಗೋಬಾ.
ಎತ್ಕೊಂಬರದೆ ಕೆಳಗಡೆ ಏನೋ ಇದೆ ಅಲ್ಲಿ, ಅದನ್ನು ಹುಡುಕ್ತಾ ಇದ್ದಾನೆ.
ಏನು ಸಿಕ್ತು ಅಲ್ಲಿ? ಏನು ಸಿಕ್ತು? ಏನಿತ್ತು ಅಲ್ಲಿ? ಬಾ, ಬಾಲ್ ಎಲ್ಲಿ? ಬಾಲ್ ಬಾಲ್ ಎತ್ಕೋ. ಕೆಳಗಡೆ ನೋಡಲ್ಲಿ, ಕೆಳಗಡೆ ಅಲ್ಲಿ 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 ನೋಡಲ್ಲಿ, ನೋಡು. ಓಟೋಯ್ತು. ಕಾಣಿಸ್ತಾ? ಸಿಕ್ತಾ ಬಾಲ್? ಸಿಕ್ತಾ? ಹ್ಞೂ, ಅಲ್ಲಿ ಬಂತು,
ಚಾಕಳ್ಳ ಮಾಡು ಅಂದರೆ ನೋಡಿ ಈ ಥರ ಬಕ್ಕೊಂಡು ನೋಡಿ ಚಾಕಳ್ಳ ಮಾಡ್ತಾನೆ.
ಬಾಲ್ ಬಂತು. Catch catch catch.
Evening time ನಾನು ನಿಮಗೆ ಈ ಥರ ಯಾವುದಾದ್ರೂ ಒಂದು ಫ್ರೂಟ್ಸ್ನ ಕೊಡ್ತೀನಿ. ಇವತ್ತು ಮನೇಲಿ ಪಪಾಯ ಇತ್ತು, ಹಾಗಾಗಿ ಈ ಥರ ಫೋರ್ಕಲ್ಲಿ ಪಪಾಯನ ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಯಾವುದಾದ್ರೂ ಸರಿ, ಆ್ಯಪಲ್ ಇದ್ದರೆ ಆ್ಯಪಲ್ ಕೊಡ್ತೀನಿ, ಬಾಳೆಹಣ್ಣು ಕೊಡ್ತೀನಿ, ಸಪೋಟ, ದಾಳಿಂಬೆ, ಈ ಥರ ಯಾವುದು ಫ್ರೂಟ್ಸ್ ಮನೇಲಿರುತ್ತೋ ಆ ಫ್ರೂಟ್ಸ್ನ ಕೊಡ್ತೀನಿ. ತುಂಬ ಸಣ್ಣ ಮಕ್ಕಳಾದರೆ ಇನ್ನೂ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಇವ್ನಿಗೆ 1 ಇಯರ್ ಆಗಿರೋದ್ರಿಂದ ನಾನು ಈ ಥರ ಸ್ಮ್ಯಾಶ್ ಮಾಡಿ ಕೊಡ್ತೀನಿ.
Akshi.
TV on ಆಗಿದೆ, TV ನೋಡಿಕೊಂಡು ತಿಂತಾ ಇದ್ದಾನೆ. ಜಸ್ಟ್ ಅವಾಗಷ್ಟೇ ಒಂದು 10 ನಿಮಿಷದಲ್ಲಿ ಎದ್ದಿದ್ದ, ಅದಕ್ಕೆ ಎಷ್ಟು ಗಂಭೀರವಾಗಿ ಸೈಲೆಂಟಾಗಿ ಕೂತಿದ್ದಾನೆ. ಇಲ್ಲ ಅಂದಿದ್ರೆ ಅವನು ಒಂದು ಕಡೆ ಕೂರ್ಸೋದು ಸಖತ್ ಕಷ್ಟ.
ಆಮಡು.
ಅವನಿಗೆ ಅಡ್ವರ್ಟೈಸ್ಮೆಂಟ್ಸ್ ಅಂದರೆ ಸಖತ್ ಇಷ್ಟ. ಅಡ್ವರ್ಟೈಸ್ ಬಂತು ಅಂದರೆ ಸಾಕು, ಅವ್ನು ಏನೇ ಮಾಡ್ತಿದ್ರು ಅದನ್ನು ಬಿಟ್ಬಿಟ್ಟು ಟಿವಿ ನೋಡ್ತಾ ಕೂತ್ಬಿಡ್ತಾನೆ. ಸಂಜೆ ಹಾಗೆ ಅವ್ರ ಮಾವನ ಜೊತೆ ಒಂದು ರೌಂಡ್ಸ್ ಹೋಗಿದ್ದ. ಸಂಜೆ 6 ಗಂಟೆ ಆಗೋಗಿತ್ತಾಗಲೇ.
Round round round.
ಹಾಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಕ್ಲಾರಿಟಿ ಇಲ್ಲ.
ಎಲ್ಲೋಗಿದ್ದೆ ಪಾಪು? ಓಯ್.